ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಬಿಜೆಪಿ ಪಕ್ಷದ ಸದಸ್ಯತ್ವ ಪಡೆಯಲಿ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಪಾಲಿಕೆ ಮಾಜಿ ಸದಸ್ಯ ಎಚ್ ಸಿ ಯೋಗೇಶ್ ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಚ್ ಸಿ ಯೋಗೇಶ್, ಆಗಸ್ಟ್ ಐದರಂದು ಸರ್ಕಾರಿ ನೌಕರರ ವಿಕಸನ ಕೇಂದ್ರದಲ್ಲಿ ನಡೆದ ಸಭೆಯಲ್ಲಿ ಬಿವೈಆರ್ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಿಸುವ ಬಗ್ಗೆ ಚರ್ಚೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಆಶ್ಚರ್ಯ ಎಂಬಂತೆ ಒಬ್ಬ ವ್ಯಕ್ತಿ ಕಾಣಿಸಿಕೊಳ್ಳುತ್ತಾರೆ. ಅವರೇ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ. ಸಭೆಯಲ್ಲಿ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದಾರೆ. ಒಬ್ಬ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿ ಸದಸ್ಯರಂತೆ ವರ್ತಿಸಿದ್ದಾರೆ. ಹೇಗಾದರೂ ಮಾಡಿ ಷಡಾಕ್ಷರಿಗೆ ಬಿಜೆಪಿ ಸದಸ್ಯತ್ವ ನೀಡಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಮನವಿ ಮಾಡುತ್ತೇನೆ. ರಾಜ್ಯ ಸರ್ಕಾರ ನೌಕರರ ಅಧ್ಯಕ್ಷನಾಗಿ ಪಕ್ಷಾತೀತವಾಗಿ ಕೆಲಸ ಮಾಡಿ, ಇಲ್ಲವಾದರೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಾಯೋಜಕರಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬ ಮಾತಿದೆ ಎಂದು ಷಡಾಕ್ಷರಿಯವರ ಬಗ್ಗೆ ಆರೋಪ ಮಾಡಿದ್ದಾರೆ.
ಸರ್ಕಾರಿ ವಿಕಾಸ ಕೇಂದ್ರದಲ್ಲಿ ಒಂದು ಸಭೆ ನಡೀತದೆ. ಆ ಒಂದು ಸಭೆಯಲ್ಲಿ ಬಿ ವೈ ರಾಘವೇಂದ್ರ ಅವರ ಅಭಿಮಾನಿ ಬಳಗದಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಸಭೆಯನ್ನು ನಡೀತದೆ. ಬಹಳಷ್ಟು ಜನ ಅವರ ಅಭಿಮಾನಿಗಳು, ಬಹಳಷ್ಟು ಜನ ಅವರ ಅನುಯಾಯಿಗಳಾಗಿರ್ಬೋದು, ಅವರ ಫಾಲೋವರ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಇರ್ತಾರೆ. ಇವರೆಲ್ಲರ ಮಧ್ಯೆ ಒಂದು ವಿಶೇಷ ವ್ಯಕ್ತಿನೂ ಕೂಡ ಕಾಣಿಸ್ಕೊಳ್ತಾರೆ ನಮ್ಮೆಲ್ಲರಿಗೂ ಕೂಡ. ಯಾರು ಅಂತ ಹೇಳಿದ್ರೆ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸಿ ಎಸ್ ಷಡಾಕ್ಷರಿ ಅವರು. ಇವರು ಮುಂಚೆ ಯಡಿಯೂರಪ್ಪನವ್ರ ಜೊತೆಗೆ, ರಾಘವೇಂದ್ರ ಅವರ ಜೊತೆಗೂ ಕೂಡ ಆಸ್ತ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅದು ಸರ್ಕಾರದಲ್ಲಿ ಕೂಡ ಒಂದು ಒಬ್ಬರ ಉಪಮುಖ್ಯಮಂತ್ರಿಗಳಿಗೆ ಆಗಿರ್ಬೋದು, ಒಬ್ಬ ಎಂ ಪಿಗೆ ಒಂದು ಆಪ್ತ ಸಹಾಯಕರಾಗಿ ಕೊಡೋದಕ್ಕೆ ಅವಕಾಶ ಇರತಕ್ಕಂಥದ್ದು. ಅದಾದ ನಂತರ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಮೇಲೆ ರಾಘವೇಂದ್ರರವರ ಒಂದು ಹುಟ್ಟುಹಬ್ಬಕ್ಕೆ ಇವರು ಕೂಡ ಭಾಗವಹಿಸಿ, ಪೂರ್ವ ಸಿದ್ಧತಾ ಸಭೆಯಲ್ಲಿ ಭಾಗವಹಿಸಿ ಯಾವ ರೀತಿ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಬೇಕು, ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ಒಂದು ಸಂದೇಶವನ್ನು ಕೂಡ ಷಡಾಕ್ಷರಿ ಅವರು ಕೊಡ್ತಾರೆ. ನಾವಿವತ್ತು ಮಾಧ್ಯಮದ ಮುಖಾಂತರ ಮಾನ್ಯ ಷಡಾಕ್ಷರಿ ಅವರು ಕೇಳೋದು ಅಂತ ಹೇಳಿದ್ರೆ, ನೀವೊಬ್ರು ರಾಜ್ಯ ಸರ್ಕಾರಿ ನೌಕರದ ಅಧ್ಯಕ್ಷರು ಅಥವಾ ಬಿಜೆಪಿಯ ಸದಸ್ಯರು ಅಂತಕ್ಕಂಥದ್ದನ್ನು ಕೂಡ ಕೇಳ್ತಾ ಇದ್ದೀವಿ. ಜೊತೆ ಜೊತೆಯಾಗಿ ಬಹಳಷ್ಟು ಸಂದರ್ಭದಲ್ಲಿ ತಾವು ಒಂದು ಪಕ್ಷದಲ್ಲಿ ಯಾವರು ಕೂಡ ಷಡಾಕ್ಷರಿ ಏನು ಅಂತ ಹೇಳಿದ್ರೆ ಅವರು ಬಿಜೆಪಿ ಇದ್ದಂಗೆ ಅವರು ಬಿಜೆಪಿಯ ಸದಸ್ಯರು ಅಂತಕ್ಕಂಥದ್ದನ್ನು ಕೂಡ ಬಹಳ ಸಂದರ್ಭದಲ್ಲಿ ನಾವು ಕೇಳಿದೀವಿ. ಹಾಗಾಗಿ ತಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ನಡ್ಸ್ಕೊಂಡು ಬಂದಿರತಕ್ಕಂಥದ್ದು ಏನೇ ಇದ್ರೂ ಕೂಡ ಒಂದೆಲ್ಲ ಒಂದು ಕಡೆ ಒಂದು ಪಕ್ಷಕ್ಕೆ ಸೀಮಿತವಾಗಿ ತಾವು ನಡ್ಕೊಂಡು ಬಂದ್ರಿ. ಈಗ ಬಹಿರಂಗವಾಗಿ ನೀವು ಒಬ್ಬ ರಾಜ್ಯಾಧ್ಯಕ್ಷ ಆಗಿ ಇದನ್ನು ತೋರಿಸ್ಕೊಳ್ತಾ ಇದ್ದೀರಲ್ಲ, ನಾನು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ ಅಥವಾ ನಗರ ಬಿಜೆಪಿ ಅಧ್ಯಕ್ಷರಿಗೆ ಒಂದ್ ಕೇಳ್ಕೊಳ್ತೀನಿ ಮಾಧ್ಯಮದ ಮುಖಾಂತರ, ಇವ್ರನ್ನ ಹೇಗಾರು ಮಾಡಿ ಒಂದು ಬಿಜೆಪಿಯ ಸದಸ್ಯತ್ವವನ್ನು ಕೊಟ್ಟು ಬಿಡಿ ಇವರಿಗೆ. ಒಂದು ಮಂಡಲಕ್ಕೋ ಯಾವ್ದಕ್ಕಾರು ಒಂದು ಅಧ್ಯಕ್ಷರನ್ನು ಮಾಡಿದ್ರೆ ನಿಮ್ಮ ಪಕ್ಷವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಈಗ ಸಬ್ಜೆಕ್ಟ್ ಸ್ಟಾರ್ಟ್ ಮಾಡೋಣ? ಓ, ಒಳ್ಳೇದು, ನಂಗೆ ಗೊತ್ತಿಲ್ಲ. ಯಾವ ಏನಾದರೂ ಎವಿಡೆನ್ಸ್ ಕೊಟ್ಟರೆ ನಾನು ಹೇಳ್ತೀನಿ. ಏನಾದರೂ ಎವಿಡೆನ್ಸ್ ಇದ್ರೆ ಕೊಡಿ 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 ಕೊಡಿ, ಒಂದು ನಿಮಿಷ ಕೊಡಿ ಸರ್, ನೋಡೋಣ. ನಾನು ನೋಡಿಲ್ಲ. ಇದೇ ಏನಂತ ಇದು ಬರ್ಡೇ ಪ್ರೋಗ್ರಾಮಾ? ಬಹುಶಃ ನಿಮ್ಮ ಸ್ನೇಹಿತರು ಮಾಧ್ಯಮ ಮಿತ್ರರು ಇಲ್ಲೇ ಇದ್ದಾರೆ. ನಾನು ಪ್ರತಿದಿನ ನಾಲ್ಕು ನಾಲ್ಕು ಮೀಟಿಂಗ್ ಮಾಡ್ತಾ ಇದ್ದೀನಿ. ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ ಮಾಡಲಿಕ್ಕೆ ಪ್ರತಿ ದಿನ ಐದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆನೂ ಕೂಡ ಐದು ಆರು ಏಳು ಗಂಟೆ ಕೃಷಿ ನಗರದಲ್ಲಿದೆ. ಆಗ್ಲೇ ಹೇಳಿದ್ನಲ್ಲ, ಸಿದ್ಧಗಂಗಾ ಮಠಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಇದ್ರಲ್ಲಿ ನಾನು ಇದ್ದೀನಿ. ಇದು ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಕೊಡುವಂತ ಕಾರ್ಯಕ್ರಮ. ಇವರೆಲ್ಲ ದಾನ ಕೊಟ್ಟಿದ್ದಾರೆ. ಅಶ್ವತ್ಥನಾರಾಯಣ ಶೆಟ್ಟಿ ಇದ್ದಾರಲ್ಲ, ಅವರು ದಾನ ಕೊಟ್ಟಿದ್ದಾರೆ. ಈ ಕಡೆ ಕೂತಿರೋ ಮಾಲಿಂಗ ಶಾಸ್ತ್ರಿ ಇವರೆಲ್ಲರೂ ದಾನ ಕೊಟ್ಟಿದ್ದಾರೆ. ಇವತ್ತು ಹೋಗಿದ್ದಾವೆ. ಪಾಪ ಅವ್ರದ್ದು ಇನ್ವಿಟೇಷನ್ ಹೆಸರು ಹಾಕಿದೀವಲ್ಲ, ಏನು ಆರೋಪ ಮಾಡಿದ್ದಾರೆ ಅಂದ್ರಲ್ಲ, ಇನ್ವಿಟೇಷನ್ ನಿನ್ನೆ ಅವ್ರ ಮನೆಗೆ ಹೋಗು ಕೂಡ ಕೊಟ್ಟಿದ್ದು ಹೇಳ್ಬೋದಿತ್ತಲ್ಲ ಅವರು. ನಿನ್ನೆ ಅವ್ರ ಮನೇಲಿ ಅವ್ರ ತಂದೆಯವ್ರ ಹೆಸರು ಅವ್ರ ಹೆಸರು ಇಬ್ರು ಹಾಕಿದೀವಿ. ನಮ್ಮಲ್ಲ ಭಾವನೆಗಳಿಲ್ಲ. ನಾನು ಯಾವುದೇ ಪಕ್ಷಕ್ಕೆ ಸೇರಿದ ವ್ಯಕ್ತಿ ಅಲ್ಲ. ಇವತ್ತು ಹೇಳ್ಬಿಡ್ತೀನಿ ಕೇಳ್ಬಿಡಿ. ಬಹಳ ಜನ ಮಾಧ್ಯಮದವ್ರು ಕೇಳ್ತಿದ್ರೆ, ಏ ಷಡಾಕ್ಷರಿ ಅವ್ರು ಹಂಗೆ ಹಿಂಗೆ. ನೋ, ನಾನೊಬ್ಬ ಮೊದಲು ಸರ್ಕಾರಿ ನೌಕರ, ಸರ್ಕಾರಿ ನೌಕರ ಆದ್ಮೇಲೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ನನ್ನ ಇತಿಮಿತಿ, ನನ್ನ ಫೆನ್ಸಿಂಗ್ ಏನಂತ ಹೇಳಿ ನನಗೆ ಗೊತ್ತಿದೆ. ರುಜುವಾತು ಮಾಡುವಂತ ಯಾವ್ದಾದ್ರು ದಾಖಲೆಗಳನ್ನು ಕೊಟ್ಟರೆ ನಾನು ಸವಾಲ್ ಹಾಕ್ಲಿಕ್ಕೆ ಬಯಸ್ತಾನೆ. ರುಜುವಾತು ಮಾಡುವಂತ ನನಗೆ ಎಥಿಕ್ಸ್ ಅನ್ನುವಂಥದ್ದಿದೆ. ನನಗೆ ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ಯಾವ ಸಂದರ್ಭದಲ್ಲಿ ಎಲ್ಲಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಆ ಸಂದರ್ಭ ಬಂದಾಗ ಅದನ್ನ ಮಾಡೋಣ. ಆ ಸಂದರ್ಭ ಇನ್ನೂ ಬಂದಿಲ್ಲಲ್ಲ, ಬರೋದು ಇಲ್ಲಲ್ಲ, ಬಂದಾಗ ಯೋಚನೆ ಮಾಡೋಣ. ನೀವೆಲ್ಲ ಬಹಳ ಸಲ ಪ್ರಶ್ನೆ ಕೇಳ್ತೀರಿ, ಷಡಾಕ್ಷರಿ ರಾಜಕಾರಣ. ನಾನು ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಒಬ್ಬ ನೌಕರ, ಒಬ್ಬ ಅಧಿಕಾರಿ. ಎಲ್ಲರ ಜೊತೆಗೆ ಚೆನ್ನಾಗಿದ್ದೀನಿ. ಇದ್ರ ಜೊತೆಗೆ ಇಲ್ಲಿ ಸಂಗಮೇಶ್ವರಿ ಬೆಳಗ್ಗೆ ಹೋಗಿ ಇನ್ವಿಟೇಷನ್ ಕೊಟ್ಟೆ ಅಂದ್ರೆ ನಾನು ಅವ್ರ ಪಾರ್ಟಿನಾ? ಅವರು ಶಾಸಕರು ರೀ. ಐನೂರು ಮಂಜುನಾಥ್ ಅವ್ರಿಗೆ ಹೋಗಿ ನಾನು ಇನ್ವಿಟೇಷನ್ ಕೊಟ್ಟು ಕರ್ದು ಬಂದಿದ್ದೀವಿ, ಒಂದು ಗಂಟೆ ಕೊಟ್ಟು ಮಾತಾಡಿದ್ದೀವಿ. ನಾನು ಪಕ್ಷಕ್ಕಿಲ್ಲ. ಅವ್ರು ಇವರು ಹೋಗಿದ್ರು, ಏನು ಆರೋಪ ಮಾಡಿದ್ರು ಅಂತ ಅವ್ರ ಮನೆಗೆ ನಾನು ಹೋಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀನಿ. ಅವ್ರ ತಂದೆಯವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ ನೆನ್ನೆ. ಅವ್ರು ಬೆಂಗಳೂರಿನಲ್ಲಿ ಇದ್ರು, ಏನೋ ಕಾರ್ಯಕ್ರಮದಲ್ಲಿ ಇದನ್ನ ಬೆಂಗಳೂರಿನಲ್ಲಿ ಇದ್ರು, ದಯಮಾಡಿ ಬರ್ಬೇಕಣ್ಣ, ಮನೆಗೆ ಬಂದಿದ್ದೀನಿ ಅಂತೇಳಿ ಮನೆಗೆ ಕೊಟ್ಟಿದ್ದೀವಿ. ಬಹುಶಃ ಈ ಥರದಲ್ಲಿ ಸಣ್ಣದಾಗಿ ಯೋಚನೆ ಮಾಡುವಂಥದ್ದನ್ನ ಖಂಡಿತ ಒಪ್ಪಲ್ಲ. ಮುಕ್ತವಾಗಿ ಅವ್ರ ಜೊತೆ ಡಿಬೇಟ್ ಮಾಡೋಣ, ಅವಾಗ ಚರ್ಚೆ ಮಾಡೋಣ. ಆಮೇಲೆ ನಾನು ಸರ್ಕಾರಿ ನೌಕರ, ಕೆಲವು ಇತಿಮಿತಿನಲ್ಲಿ ಮಾಡ್ಬೇಕಾಗತ್ತೆ. ಆ ಸಂದರ್ಭ ಬಂದಾಗ ಓಪನ್ ಆಗಿ ಚರ್ಚೆ ಮಾಡೋಣ. ಪಾಪ ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಕೊರತೆ ಇದೆ ಅನ್ಸುತ್ತೆ. ಅದು ಪೇಪರ್ಗೇನು ಬಂದಿಲ್ಲಲ್ಲ, ಇದು ಬಂದಿದೆಯಾ? ಇಲ್ಲ, ಬಂದಿದೆ. ಅದು ಎಲ್ಲ ದಿನ ಹೋಗ್ತೈತೆ. ಈಗ ಈಗ ಒಂದು ಐದು ಕಡೆ ಸಭೆ ಇದೆ, ಎಲ್ಲರೂ ಸೇರ್ತಾರೆ, ಒಂದ್ ಚೀಲ ಎರಡು ಚೀಲ ಎಲ್ಲ ಕೊಡ್ತಾರೆ, ಇಸ್ಕೊಳ್ತೀವಿ, ಬರ್ತೀವಿ. ಪುಣ್ಯದ ಕೆಲಸ ಅಷ್ಟೇ. ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೂ ಪಕ್ಷ ಜಾತಿ ತಂದ್ಬಿಟ್ರೆ ನಾವೆಲ್ಗೂ ನಿಲ್ಲಿಕ್ ಸಾಧ್ಯ? ಹಂಗಂದ್ರೆ ನಿಮ್ ಇನ್ವಿಟೇಷನ್ಲೇ ಹಾಕೊಂಡ್ಬಿಟ್ಟಿದ್ವಿ, ಆಗ್ಲೇ ಹೇಳ್ದೆ ಐದು ಲೋಡ್ ಕೊಡ್ತಾ ಇದೀವಿ ಅಂತ. ಹಂಗಂದ್ರೆ ಪಕ್ಷದವ್ರು ಬಿಟ್ಟು ತಗೋಬೇಕಾ ನಾವು? ಜಾತಿಯವ್ರು ನಾನು ಹೇಳ್ದಲ್ಲ ಆಗ್ಲೇ ಅಲ್ಪಸಂಖ್ಯಾತರು ಇಪ್ಪತ್ತೈದು ಸಾವಿರ ಕೊಟ್ರು ಈಗ ಹೋಗಿ ನಮ್ಮ ಸ್ನೇಹಿತರೊಬ್ರು. ಪುಣ್ಯದ ಕೆಲಸ ಸ್ವಾಮಿ ಅಂದ್ರು. ಇದನ್ನ ಸಂಕುಚಿತವಾಗಿ ನೋಡುವಂಥದ್ದನ್ನ ಆ ಕೈ ಬಿಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ ಅಷ್ಟೇ, ಬೇರೆ ಏನಿಲ್ಲ.
ಅದು ಸಂಸದರ ಹುಟ್ಟುಹಬ್ಬದ ಪೂರ್ವಭಾವಿ ಸಭೆ ಅಂತ.
ಒಂದ್ ನಿಮಿಷ ರೀ, ಇಲ್ಲಿ ಕೂತಿದ್ದೀರಿ ಇವರೆಲ್ಲ. ಇದು ನೀವು ಸಭೆ ಅಂತ ನೀವು ಅನ್ನೋದಾದ್ರೆ ಬ್ಯಾನರ್ ಇದೆಯಾ, ಬೋರ್ಡ್ ಇದೆಯಾ?
ಇಲ್ಲ, ಇದೆಲ್ಲ ಬಿಜೆಪಿಯವರೇ ಅಂತ ಎಲ್ಲ ಬಿಜೆಪಿಯವರು ಎಂ ಪಿ ಅವರ
ಹಂಗಾರೆ ನಾವ್ ಇದನ್ನ ಹೇಳ್ ಆ ಯಾರು ಎಲ್ಲರೂ ಸೇರ್ಕೊಡೋದ್ ಕಣ್ರಿ, ಅವ್ರು ಕೊಡಬಾರ್ದು ಅಂತ ಇದೆಯಾ ಅಕ್ಕಿನ? ಅವ್ರ ಬೆಂಬಲಿಗರು ಕೊಡಬಾರ್ದು ಅಂತ ಎಲ್ಲಾದ್ರೂ ಇದೆಯೇನ್ರಿ? ಅಲ್ಲಲ್ಲ, ಇರ್ಬೋದ್ರಿ. ಈಗಲೂ ಒಂದು ಹೋಗ್ತೀವಿ, ಇನ್ನೊಂದ್ ಸಭೆ ಇದೆ ಅವ್ರದ್ದು, ಅವ್ರು ಕೊಡಬಾರ್ದು ಅಂತಿದೆಯಾ? ಎಲ್ಲರೂ ಬರ್ತಾರೆ. ಕೊಡೋರ್ಗೆ ಯಾರು ನೀವು ಕೊಟ್ಟರು ಸಂತೋಷ, ನೀವು ಪಾರ್ಟಿ ಅಂತ ಯಾಕೆ ಅಂದ್ಕೊಳ್ಬೇಕು? ಪುಣ್ಯದ ಕೆಲಸಕ್ಕೆ ಪಕ್ಷ ಅನ್ನುವಂಥ ಲೇಪನವನ್ನು ಹಚ್ಚಬಾರ್ದು, ತಿಳ್ಕೊಳ್ಳಿ ಅದನ್ನ. ನಾವು ಬ್ಯಾನರ್ ಬಂದು ಆ ಬ್ಯಾನರ್ ಕೆಳಗೋ ಲೋಗದ ಕೆಳಗೆ ಕೆಲಸ ಮಾಡಿದ್ರೆ ಎಲ್ಲಾದ್ರೂ ಎವಿಡೆನ್ಸ್ ತೋರಿಸ್ರಿ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಲೋಕಸಭಾ ಸದಸ್ಯರಿಗೆ ಯಡಿಯೂರಪ್ಪ ಇದ್ದೆ, ಯಾವ್ದಾದ್ರು ಬ್ಯಾನರ್ ಕೆಳಗಡೆ ಇರೋ ಫೋಟೋ ತೋರಿಸ್ರಿ ನೀವು. ನನಗೂ ಗೊತ್ತಿದೆ ಎಥಿಕ್ಸ್ ಹೆಂಗೆ ಕೆಲಸ ಮಾಡಬೇಕು ಅಂತ. ನಾನೊಬ್ಬ ಸರ್ಕಾರಿ ನೌಕರ, ಜವಾಬ್ದಾರಿ ಇತ್ತ. ಸುಮ್ಮನೆ ಆರೋಪ ಮಾಡಬೇಕು ಅಂತ ಮಾಡುವಂಥದ್ದಲ್ಲ. ವಾಟ್ಸಪ್ನಲ್ಲಿ ಬಂದಿದ್ದ ಇಂಥ ನೂರು ಫೋಟೋ ಇದೆ, ನನ್ನ ಮೊಬೈಲಲ್ಲಿ ಕಳಿಸ್ತೀನಿ ತಗೊಳ್ಳಿ. ನೂರು ಫೋಟೋ ಇದೆ, ಅಲ್ಲಿ ಎಲ್ಲ ಪಾರ್ಟಿಯವರು ಇದ್ದಾರೆ. ಅದನ್ನ ನೀವು ಬ್ರ್ಯಾಂಡ್ ಮಾಡಕ್ ಹೋದ್ರೆ ಎಲ್ಲಿಗೋಗಿ ನಿಲ್ತೀವಿ? ದಯಮಾಡಿ ಸಿದ್ಧಗಂಗಾ ಮಠದ ವಿಷಯದಲ್ಲಿ ಜಾತಿ ಪಕ್ಷ ಮಾಡಕ್ ಹೋದ್ರೆ ದೇವ್ರು ಒಳ್ಳೇದು ಮಾಡಲ್ಲ.